ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದ್ವಿ. ಬಟ್ ನನಗೆ ಒಂದು ಸ್ವಲ್ಪ ನಿನ್ನೆ ಜ್ವರ ಬಂದಿತ್ತು, ಸ್ವಲ್ಪ ಇವತ್ತು ಆರಾಮಾಗೀನಿ. ಹಾಗಾಗಿ ಇವತ್ತ ಎಡಿಟ್ ಮಾಡಿ ಇವತ್ತ ವಿಡಿಯೋ ಹಾಕಾಕತ್ತೀನಿ, ಬಿಡಬಾರ್ದು ಅಂತ ಹೇಳಿಬಿಟ್ಟು. ಹಾಗಾಗಿ ಬರ್ರಿ, ಇದು ಯಾವಾಗಿಂದ ವಿಡಿಯೋ ಅಂತ ನನಗೆ ಅಷ್ಟು ನೆನಪಿಲ್ಲ ಫ್ರೆಂಡ್ಸ್. ಒಂದು 2-3 ದಿವಸದ ಹಿಂದೆಯಿಂದ ವಿಡಿಯೋ ಆಗಿರುತ್ತೆ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿನ್ನೆ ವಿಡಿಯೋದಲ್ಲಿ ನಾನು ನಮಿತಾಗ ಎಣ್ಣೆ ಹಾಸ್ತಾ ಇದ್ನಲ್ಲ, ಆ ಎಣ್ಣೆದ ಬಗ್ಗೆ ಒಂದು ಕಮೆಂಟ್ ಬಂದಿತ್ತು. ಒಬ್ಬರು ಸಿಸ್ಟರ್ ಕೇಳಿದ್ರು, 3 ಥರದ ಆಯಿಲನ್ನ ಹಚ್ಚಿ ಲೆಮನ್ ಹಾಕಿ ಹಚ್ಚಿ ಎಷ್ಟು ಅವರ್ ಬಿಡಬೇಕು ಮತ್ತು ವಾರದಲ್ಲಿ ಎಷ್ಟು ಸಲ ಹಚ್ಚಬೇಕು, ಹೊಟ್ಟು ಹೋಗುತ್ತಾ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿದರು. ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಎಣ್ಣೆ ಅದನ್ನು ಕಾಯಿಸಿ ಅದು ಆರಿದ ಮೇಲೆ ಒಂದು ಅರ್ಧ ಹೋಳಿನಷ್ಟು ಲಿಂಬೆಯನ್ನು ಹಾಕಿ ವಾರಕ್ಕೆ ಒಂದು ಸಲ ಹಚ್ಕೊಂಡ್ರೆ ಸಾಕು. ಒಂದು ತಿಂಗಳಲ್ಲಿ ಒಂದು 4 ಟೈಮ್ ಹಚ್ಕೊಂಡ್ರೆ ಹೊಟ್ಟು ಆದಷ್ಟು ಕಡಿಮೆ ಆಗುತ್ತೆ ಫ್ರೆಂಡ್ಸು. ವಾಪಸ್ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬರುತ್ತೆ. ಬಟ್ ನಾವು ಎಣ್ಣೆ ಹಚ್ಕೊಂಡು ಮೇಂಟೈನ್ ಮಾಡ್ಕೊತ ಹೋದ್ರೆ ಕಡಿಮೆ ಆಗುತ್ತೆ. ನಮ್ಮ ನಮಿತಾಗ ಮೊನ್ನೆ ಹಾಕಿ ಇದು ಎಣ್ಣೆ ಹಾಕಿದ್ದೆ ನೋಡಿರಿ, ಕಡಿಮೆ ಆಗೈತಿ ಸ್ವಲ್ಪ ಹೊಟ್ಟು. ಈಗ ಮತ್ತೆ ನಾನು ನೆಕ್ಸ್ಟ್ ವೀಕು ಎಣ್ಣೆ ಹಚ್ಚಿದೆ ಅಂತಂದರೆ ಮತ್ತೆ ಕಡಿಮೆ ಆಕೈತಿ, ಬರೋದಿಲ್ಲ. ಹಂಗಾಗಿ ಎಣ್ಣೆ ಹಚ್ಚೋದು ಬಿಟ್ವಿ ಅಂದರೆ ಹೊಟ್ಟು ಜಾಸ್ತಿ ಆಗುತ್ತೆ. ಆಮೇಲೆ ಮೇಲ್ಗಡೆಯಿಂದ ನಾವು ಏನೇ ಹಚ್ಚಿದ್ರು ಏನೇ ಮಾಡಿದ್ರು ಅದು ಬರೋದು ಬಂದೇ ಬರ್ತಿರ್ತೈತಿ. ಬಟ್ ಹೊಟ್ಟೆಗೆ ತಗೊಳ್ಳುವಂಥದ್ದು ಆಹಾರಗಳು ಕೂಡ ಅಷ್ಟೇ ಚೆನ್ನಾಗಿರಬೇಕು. ಎಣ್ಣೆ ಐಟಮು ಮತ್ತು ಹೊರಗಡೆ ಐಟಮು ತಿಂದರೆ ಜಾಸ್ತಿ ಈ ಥರ ಹೇರ್ ಪ್ರಾಬ್ಲಮ್ಮು, ಸ್ಕಿನ್ ಪ್ರಾಬ್ಲಮ್ನು ಕೂಡ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಜಾಸ್ತಿ ನೀರು ಕುಡಿಬೇಕು ಅಂತಲೇ ಹೇಳ್ತಾರೆ ಎಲ್ಲರೂ. ನಾನು ಕೂಡ ಅದನ್ನೇ ಹೇಳ್ತೀನಿ ನಮಿತಾಗ, ಜಾಸ್ತಿ ನೀರು ಕುಡಿ, ಸ್ಕೂಲಲ್ಲಿ ನೀರು ಕುಡಿ, ಬಾತ್ರೂಮ್ಗೆ ಹೋಗಕ್ಕೆ ಹಿಂದೆ ಮುಂದೆ ನೋಡಿಕೊಂಡು ನೀರು ಕುಡಿಯೋದು ಬಿಡಬೇಡ, ನೀರು ಕುಡಿ ಆದಷ್ಟು ಜಾಸ್ತಿ ಅಂತಂದು ಹೇಳಿರ್ತೀನಿ. ಹಾಗಾಗಿ ಇವಾಗ ಆಕಿನೂ ದೊಡ್ಡದು ಬಾಟ್ಲಿ ತೊಗೊಂಡಾಳ, ವಾಟ್ರ್ ಬಾಟ್ಲು ತೊಗೊಂಡಾಳ. ಮುಂಚೆ ಚಿಕ್ಕದಿತ್ತು, ಸ್ವಲ್ಪ ಇರ್ತಿದ್ವು ನೀರು, ಆಕಿಗೆ ಸಾಕಾಗ್ತಿದ್ದಿಲ್ಲ. ಸ್ಟೀಲಿಂದು ಅದೇ ಬೈತಿದ್ದೆ, ಸ್ಟೀಲಿಂದ ಬಿಟ್ಬಿಟ್ಟು ಪ್ಲಾಸ್ಟಿಕ್ಕಿಂದ ತೊಗೊಂಡಿದ್ದೀ ಅಂತ ಹೇಳ್ಬಿಟ್ಟು. ಪ್ಲಾಸ್ಟಿಕ್ ಏನಲ್ಲ, ಅದು ಒಂಥರ ಒಳ್ಳೆ ಕ್ವಾಲಿಟಿದ ತೊಗೊಂಡಾಳ. ಬಟ್ ಈಗ ಅದನ್ನು ಪೂರ್ತಿ ತುಂಬ್ಕೊಂಡು ಹೋಗ್ಕಾಳ, ಪೂರ್ತಿ ಕುಡ್ಕೊಂಡ ಬರ್ತಾಳೆ. ನೀರು ಚೆನ್ನಾಗಿ ಕುಡಿಬೇಕು ನಮ್ದು ಅಂದರೆ ಹೇರ್ ಫಾಲನ್ನು ಕೂಡ ಆಗಲ್ಲ. ಮತ್ತು ಡ್ಯಾಂಡ್ರಫು ಕೂಡ ಕಡಿಮೆ ಆಕೈತಿ. ವಾರದಲ್ಲಿ ಒಂದು ಸಲ ಹಚ್ಚಿರಿ ಸಾಕು, ಹೊಟ್ಟು ಕಡಿಮೆ ಆಕೈತಿ. ಈಗ ನೋಡಿರಿ, ನಾನು ತಲೆ ಬಾಚ್ಕೊಂಡೆ. ತಲೆ ಬಾಚ್ಕೊಂಡ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ಹಿಂದಿನ ದಿವಸ ವಿಡಿಯೋ ಮಾಡ್ಕೊಂಡಿದ್ದಿಲ್ಲ ನಾನು, ಹಾಗಾಗಿ ಮರುದಿನ ದಿವಸನ ವಿಡಿಯೋ ಮಾಡ್ಕೊಳಕತ್ತೀನಿ. ಸೋಮವಾರ ವಿಡಿಯೋನ ಮಾಡ್ಕೊಂಡಿದ್ದಿಲ್ಲ ಫ್ರೆಂಡ್ಸು, ಹಾಗಾಗಿ ಮಂಗಳವಾರದ ಲಾಗ್ ಇದು. ನನಗೆ ಆಗೆಲ್ಲ ಹೇಳಕ್ಕೆ ನೆನಪಾಗಿದ್ದಿಲ್ಲ ಮಂಗಳವಾರದ ಲಾಗು. ನಂದು ಹೇರ್ ಫಾಲ್ ಜಾಸ್ತಿ ಆಗತೈತಿ ಫ್ರೆಂಡ್ಸು, ಒಂದು ಅದಕ್ಕೆ ನಾನು ಎಣ್ಣೆ ಹಚ್ಕೊಂಡಿದ್ದೆ ಮೊನ್ನೆ. ಹೇರ್ ಫಾಲ್ ಜಾಸ್ತಿ ಆಕಿತ್ತು, ಮತ್ತು ಕಡಿಮೆ ಆಗೈತಿ ಈಗ ಎಣ್ಣೆ ಹಾಕ್ಕೊಂಡ್ಮೇಲೆ. ಎಲ್ಲ ಹೇರ್ ಕಟ್ ಮಾಡ್ಸಿಂದಾಗ ನನಗೆ ಒಂಥರ ಬೇಜಾರು ಆಗತೈತಿ. ಸುಮ್ಮನೆ ಒಂದು ಯು ಶೇಪೋ ಇಲ್ಲ ಸ್ಟ್ರೇಟ್ ಕಟ್ಟೋ ಮಾಡಿಸ್ಕೊಂಡ್ಬಿಟ್ಟಿದ್ದೆ ಅಂದರೆ ಚೆನ್ನಾಗಿರ್ತಿತ್ತು. ಅವರು ಬ್ಯೂಟಿ ಪಾರ್ಲರ್ನವ್ರು ಇದು ಲೇಯರ್ ಕಟ್ಟು ಅಂತ ಹೇಳ್ಬಿಟ್ಟು ಮಾಡಿದರು. ನನಗೆ ಯಾಕೋ ಏನು ಅಷ್ಟು ಇಷ್ಟ ಆಗ್ತಾ ಇಲ್ಲ ಈಗ ಅದನ್ನು ಮಾಡಿಸ್ಕೊಂಡ್ಮೇಲೆ. ಹೆಣ್ಕೊಳಕ್ಕೂ ಬರೋದಿಲ್ಲ, ಜಡೆನ ಹಾಕ್ಕೊಂಡು ಹೆಣ್ಕೊಂಡ್ರೆ ಅಷ್ಟು ಪರ್ಫೆಕ್ಟಾಗಿ ಕುತ್ಕೊಳ್ಳೋದೇ ಇಲ್ಲ. ಜಡೆ ಕೂದಲೆಲ್ಲ ಎದ್ದು ನಿಂತ್ಬಿಡ್ತಾವೆ ಜಡೆ ನಾನೇನಾದರೂ ಬಾಚ್ಕೊಂಡ್ರೆ. ಹಾಗಾಗಿ ಯಾವಾಗಲೂ ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಫ್ರೀಯಾಗೇ ಬಿಡಬೇಕು ಕೂದಲನ್ನ. ಮುಂಚೆ ನೋಡಿದ್ರಲ್ಲ, ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದ್ದು ನನ್ನ ಕೂದಲ ಉದ್ದಾಗಿ. ಇನ್ನು ಆಯ್ತು, ಇನ್ನು ಜಾಸ್ತಿ ಕಟ್ ಮಾಡ್ಸೋಕೊಳಕ್ಕೆ ಹೋಗಲ್ಲ ಕೂದಲನ್ನ, ಅಷ್ಟಕ್ಕೆ ಬಿಡ್ತೀನಿ. ಏನಾದರೂ ತೀರಾ ನನ್ನ ಕೂದಲ ಇದು ಆಯಿತು ಅಂದರೆ ಸೀಳಿರ್ತಾವೆ ನೋಡಿರಿ, ಸ್ಪ್ಲಿಟ್ ಆಗಿರ್ತಾವಲ್ಲ, ಹಂಗೆ ಏನಾದರೂ ಆದ್ರೆ ಮಾತ್ರ ಕಟ್ ಮಾಡಿಸ್ಕೊತೀನಿ. ಒಬ್ರಂತರೂ ಶ್ರುತಿ ಅನ್ನೋರು ಹೇರ್ ಕಟ್ ವಿಡಿಯೋ ಮಾಡಿರಿ, ಹೇರ್ ಕಟ್ ವಿಡಿಯೋ ಮಾಡಿರಿ ಅಂತ ಕಮೆಂಟ್ ಹಾಕ್ತಾನೇ ಇರ್ತಾರೆ ಪ್ರತಿ ಸಲನೂ. ಅವರು ಕಮೆಂಟ್ ಮಾಡಿದಾಗ ನಮ್ಮ ನಮಿತನ ವಿಡಿಯೋ ಮಾಡೀನಿ, ಬಟ್ ನಂದೇ ಮಾಡಿಲ್ಲ ಅಂತ ಮೊನ್ನೆನೂ ಹೇಳಿದ್ದೆ. ಅವ್ರಂತರೂ ಮಾಡ್ತಾನೆ ಇರ್ತಾರೆ. ಮಾಡಿ ಹಾಕಿದಾಗ ವಿಡಿಯೋ ನೋಡೋಂಗಿಲ್ಲ, ವಿಡಿಯೋ ಹಾಕಿದಾಗ ನೋಡಲ್ಲ, ವಿಡಿಯೋ ಹಾಕ್ಲಾರ್ದಾಗ ಕೇಳ್ತಾರೆ. ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದಿಷ್ಟು ಜನ ಏನಪ್ಪ ಅಂತಂದರೆ ವಿಡಿಯೋ ಡೈಲಿ ನೋಡ್ತೀವಿ ನಾವು ನಿಮಗೆ ಅಂತಂದು ಹೇಳ್ತಾರೆ. ಬಟ್ ನಿಮಗೆ ಎಷ್ಟು ಮಕ್ಕಳು, ನಿಮ್ಮ ಊರು ಯಾವುದು ಅಂತೆಲ್ಲ ಕೇಳ್ತಾರೆ. ನನಗೆ ವಿಚಿತ್ರ ಆಕೈತಿ. ಡೈಲಿ ವಿಡಿಯೋ ನೋಡೋರಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ನಮ್ಮ ಊರು ಯಾವುದು, ನನಗೆ ಎಷ್ಟು ಮಕ್ಳು ಅದಾರ, ನಾವು ಯಾವ ಊರಾಗ ಅದೀವಿ ಅನ್ನೋದೆಲ್ಲ ಗೊತ್ತಿರುತ್ತೆ. ಬಟ್ ಆದ್ರೂ ಆ ರೀತಿ ಹೇಳ್ತಾರೆ.
ನೋಡ್ರಿ, ಪೂಜೆ ಆಯಿತು, ಪೂಜೆ ಆಯಿತು. ದೀಪ ಹಚ್ಚಿ ಕೈ ಮುಗಿದೆ ದೇವರಿಗೆ. ನಮಿತಾ ಇದನ್ನು ಮಾಡಿದ್ಲು, ಏನಪ್ಪ ಅಂದರೆ ಪಾಪ್ಕಾರ್ನ್ ಹುರಿದಾಳ, ಈಗ ತಿನ್ನಬೇಕು. ಹೊಸ್ಲಿ ಪೂಜೆ, ದೇವ್ರ ಪೂಜೆ ಎಲ್ಲ ಆಯಿತು. ನವ್ಯ ಇಲ್ಲಿ ನಿಂತಾಳ. ನವ್ಯ, ಹಾಯ್ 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 ಮಾಡಪ್ಪ. ಅಯ್ಯೋ, ಹೆಗಲಿಗೆ ತಲೆ ಕೊಡ್ತೈತವ ಇದು. ಯಾಕಪ್ಪಾಜಿ ಈಗ ನಿಂತಿದ್ದಿಲ್ಲ, ಇಷ್ಟೊತ್ತನ ಕುತ್ಕೊಂಡಿದ್ವಲ್ಲ, ಯಾಕಮ್ಮ? ಹಾಂ, ಓ ತಂಗಿ ಬಂದ್ಲಾ? ಹೌದು. ಅಬ್ಬಾ, ತಗೊಂಬೋಗ.
ಏನು?
ಒಂದು ಇದಕ್ಕೆ ಹಾಕೊಂಬ, ಒಂದು ತಿನ್ನ.
ಅದ ಇದ್ರಾಗ ಹಾಕ್ಬೇಕು, ಚಾಕ್ ಇಟ್ಟಂಗ ಹಾಕೋಬೇಕು.
ಹೋಗವ, ಹಾಕೊಂಬಾ ಹೋಗವ್ವ. ಚಾಪಿ ಹಾಕ್ತೀನಿ ನಾನು, ಅಕ್ಕನ ಕುಂದ್ರಿಸ್ತೀನಿ, ನೀನು.
ಆತ.
ಹಾಂ, ಅಪ್ಪ ಬರೋದ ಈಗ ಬಂದಾನ. ಅಪ್ಪ ಚಾಕ್ ಇಡ್ಬೇಕನ ನೀಡು. ಇಲ್ಲಿ ನೋಡ್ರಿ, ಆಕಿ ಇಲ್ಲೇ ನಿಂತಾಳ.
ಆತ ಬಂದು ಭೂಮಿಗೆ ಎಷ್ಟೋ ವರ್ಷಗಳಾಯ್ತು, ನಾನು ಹುಟ್ಟಕ್ಕಿಂತ ಮುಂಚೆನೇ ಬಂದ.
ಹೌದು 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 ಹೌದು. ಹಾಂ, ಇದು ಎಲ್ಲ ನೆಲ ಒರೆಸ್ಕೊಟ್ಲನ, ಎಲ್ಲ ಕಸ ಗುಡಿಸಿದ್ನೆ ಸ್ವಚ್ಛ ನೆಲ ಗುಡಿಸಿ ಈಗ ಪಾಪ್ಕಾರ್ನ್ ಹುರಿದು ನಾನು ಪೂಜೆ ಮಾಡಿದೆ.
ಈಗ ಆತ ಈಗ ಬಂದಿದ್ರೆ ಇಷ್ಟ ಇಷ್ಟು ಇರ್ಬೇಕಾಯ್ತು ಇಷ್ಟು.
ಏನಾಯ್ತು?
ನೋಡಿದ್ಯಾ ಇಲ್ಲ?
ಏನಾಯ್ತು?
ಬೆಚ್ಚಿ ಹೊಡೆದು ನೋಡಿ.
ಹೌದಾ? ಚಾಪಿ ಹಾಕ್ತೀನಿ ಪಾಪ್ಕಾರ್ನ್ ತಿನ್ನಕ್ಕೆ, ಹೊಟ್ಟೆ ಹಸ್ತೈತಿ. ನೋಡ್ರಿ ಪಾಪ್ಕಾರ್ನ್ ಹೆಂಗೆ ಮಾಡ್ಯಾಳ ನಮ್ಮ ನಮಿತಾ. ಮಿಸ್ಟೇಕ್ ಆಗೈತಮ್ಮ ಇವತ್ತೊಂದು ದಿನ ಅಂತ ಹೇಳ್ತಾಳೆ. ಇಟ್ಬಿಟ್ಟು ಕರ್ರಗಾಗ್ಬಿಟ್ಟೈತೆ ಅದು. ಹ್ಞೂ ಇಟ್ಲನ್ ತಂಗಿ?
ಇಟ್ಟಿನಿ.
ಅಯ್ಯ, ಮುಂದಿಟ್ಟಿದೆ ಆಕಿಗೆ ತಿನ್ನಕ್ಕಾಗಬೇಕಲ್ಲ, ಹಲ್ಲಿನ ಸಂಧ್ಯಾಗ ಇಡ್ಬೇಕು ಆಕಿ ಎರಡು ಹಣ್ಣು.
ನೀನು ಆ ಟಾರ್ಚ್ ಆಫ್ ಮಾಡ್ಕೊಂಡು ಮಾತಾಡ್, ಕಣ್ಣಿಗೆ ಕುಕ್ಕುತ್ತದ.
ಟಾರ್ಚ್ ಆಫ್ ಮಾಡಿದ್ರೆ ಕತ್ಲ, ಕ್ಲಿಯರ್ ಇರಲ್ಲ. ಓಕೆನಾ? ಕಣ್ಣಿಗೆ ಕುಕ್ಕುತ್ತಂತ. ನಾಲ್ಕು ಮಂದಿ ತಿನ್ನಾಕತ್ತೀವಿ. ಇಲ್ಲಿದು ಇತ್ತು ನೋಡು, ನೋಡಿಲ್ಲ. ಹ್ಞೂ ತೆಗಿ ಆ ಕಡೆ. ನಾವೇ ನೋಡ್ರಿ ನೋಡ್ತಾಳೆ, ಯಾರು ತಿನ್ನಿಸ್ತಾರ ಅಂತ ಹುಡ್ಕಾಕತ್ತಾಳ. ಎದ್ ಕುಂದ್ರಮ್ಮ. ಹ್ಞೂ ಹ್ಞೂ <laughs> ಞಮ್ ಞಮ್ ಅಂತ ಸೀರೆ ಕಳ್ಸ್ಯಾರ ಫೋಟೋ. ನವರಾತ್ರಿಗೆ ಕಲರ್ ಹ್ಞೂ ತಿನ್ನು.
ತಗೊಳ್ರಿ, ನೀವು ತಿನ್ರಿ. ಅಲ್ಲಿ ತೋರ್ಸಲಿ ಫ್ರೆಂಡ್ಸ್, ಹಿಂಗ ನೀವು ಬಾಯಿಗೆ ಹಾಕೊಳ್ರಿ.
ಹ್ಞೂ ಹಾಕ್ಕೊಂಡ್ರು. ಹ್ಞೂ ನವರಾತ್ರಿ ಸ್ಪೆಷಲ್ ಸೀರೆಗಳು. ಫಸ್ಟ್ ಡೇ ವೈಟ್ ಐತಂತ ಪೋಸ್ಟ್ ಮಾಡೀನಿ ಆಲ್ರೆಡಿ. ಸೆಕೆಂಡ್ ಡೇ ರೆಡ್ ಐತಂತ. ರೆಡ್ ಸ್ಯಾರಿ ಯಾರಿಗಾದ್ರೂ ಬೇಕಂದ್ರೆ ಇವಾಗಲೇ ಆರ್ಡ್ರ್ ಮಾಡ್ಕೊರಿ, ಬರ್ತಾವು ನಿಮ್ಮ ಮನೆಗೆ ಸೀರೆಗಳು. ಓ
ಫ್ರೆಂಡ್ಸ್, ಯಾರೋ ಸಿರಿ ತಗೊಂತ ಇಲ್ಲ, ಪ್ಲೀಸ್ ತಗೊಳ್ರಿ. ನಾವು ಹೇಳು.
ಏನು?
ಹೇಳು ನಾವೇ.
ಫ್ಲೈಟ್ ಕ್ಯಾನ್ಸಲ್ ಆಗ್ಬಿಡ್ತಾ ಪಾಪ.
ಹಾಂ ಹ್ಞೂ
ಅರುಣ್ ಹೈದ್ರಾಬಾದ್ಗೆ ಹೋದಾರ ಬೆಳಿಗ್ಗೆ.
ಹ್ಞೂ ಫ್ರೆಂಡ್ಸ್, ಈಗ ಅಡುಗೆ ಮಾಡಕ್ಕೆ ಬಂದೀನಿ ನೋಡ್ರಿ. ಚಾಪ ಕುಡಿದು ಅಲಸಂದೆ ಕಾಳು ನೆನೆ ಹಾಕಿದ್ದೆ, ಅವನ್ನ ತೊಳಿತೀನಿ ಈಗ. ತೊಳೆದು ನೆನೆ ಹಾಕಿದ್ದೆ ಮಧ್ಯಾಹ್ನ.
ಚಲೋ ಹೊತ್ನ್ಯಾಗ ನೆನೆದಾವು. ಇವ್ನ ಕುದಿಸಿ ಇದ್ರದ್ದು ಕಟ್ಟಿನ ಸಾರು ಮಾಡ್ತೀನಿ, ಕಾಳು ಪಲ್ಯ ಮಾಡ್ಕೊತೀನಿ ನಾಳೆಗೆ. ಮಸಾಲೆ ರುಬ್ಬಿ ಹಾಕಿ ಸಾಂಬಾರು ಮಾಡಕತ್ತಿಲ್ಲ ಇವತ್ತು, ಯಾಕಂದ್ರೆ ಪದೇ ಪದೇ ಅದನ್ನೇ ಮಸಾಲೆ ರುಬ್ಬಿ ರುಬ್ಬಿ ಮಾಡಿ ತಿಂದು ಬೇಸರ ಆಗೈತೆ. ಅದಕ್ಕೆ ಇದ್ರದ್ದು ಕಟ್ಟಿನ ಸಾರು ಮಾಡ್ತೀನಿ. ನಾವ್ಯಾಗ ಹೊಟ್ಟೆ ಸತ್ತೇನ ಕಿರ್ಚಾಡಕತ್ತಾಳ, ಅದಕ್ಕೆ ಲಘು ಲಘು ಅನ್ನ ಸಾರು ಮಾಡ್ತೀನಿ. ಇದು ತಾಲಿಪಟ್ಟು ಮಾಡ್ಬೇಕಂದೆ, ನಾಳೆ ಮಾಡಿದ್ರು ಆತ ಸುಮ್ಮನೆ. ಯಾಕೆ ಹಂಗೆ ಸುಮ್ಮ ಸುಮ್ಮನೆ ಬಂದು ನಿಂತ್ಬಿಟ್ರ ನಮಗೆ ಹಾಂ ಹೆದರ್ಸ್ತೀಯಾ?
ಎಸ್.
ಏನು ಮಾಡಕತ್ತಿ?
ಹಾಂ.
ಹಾಂ ಹಾಂ ಚಲ್ ಬಿಡು ಅವನು.
ಇವ ಎಂತರ ಹೆದರಿಕೆ.
ಎದಕ್ಕೆ
ಇದು ಕರೆ ಹಾಳೆ ಹರ ಕುಂತೈತ. ನಾನು ಏನೋ ಹುಳ,
ನನ್ನ ಹೆದರ್ಸಿದಿ, ನಿನಗೆ ಅಲ್ಲಿ ಹೆದರಿಕೆ ಆತು.
ನನ್ನ ಏನ ಹುಳ.
ಸುಮ್ಮನೆ ಬಂದು ನಿಂತ್ಕೊಂಡ್ಬಿಟ್ಟು ನನಗೂ ಭಯ ಆಯಿತು. ಈಗ ನಿನಗೆ ಭಯ ಆಯ್ತಿಲ್ಲ? ಹ್ಞೂ
ನಾನು ಹೆದರ್ಕೊಳಲ್ಲ.
ಓಹೋ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಕಾಳಿಗೆ, ಆಮೇಲೆ ಉಪ್ಪು ಹಾಕ್ತೀನಿ. ಕಾಳು ನೋಡ್ರಿ, ಈಗ ಕಾಳು ಕುದ್ವು. ಸ್ವಲ್ಪ ಹಣ್ಣಾಗಿನ ಕುದಿಸ್ಕೊಂಡಿನಿ ಕಾಳು, ಒಡೆದಾವ ನೋಡ್ರಿ. ಹಂಗೆ ಕುದಿಸಿ ಒಂದು 4 ವಿಷಲ್ ಕೂಗ್ಸೀನಿ, ಹೆಂಗೆ ಆಗ್ಯಾವ ನೋಡ್ರಿ. ಹೌದಾ, ಮೆತ್ತಗೆ ಕುದ್ದವು. ಮೆತ್ತಗನ ಇರಬೇಕು, ಇಲ್ಲಾಂದ್ರೆ ನಮ್ಮ ನವ್ಯಾಗ ತಿನ್ಸಕ್ಕೆ ಬರಲ್ಲ.
ಈಗ ಇದು ನೀರು ಬಸಿಲಿ, ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತೀನಿ ಕುಕ್ಕರ್ನಾಗ. ಅದು ನೀರು ಬಸಿ ಅದ್ರೊಳಗೆ ಅಕ್ಕಿ ತೊಳೆದು ಇಡ್ತೀನಿ. ಆಮೇಲೆ ಸಾರಿಗೆ ಒಗ್ಗರಣೆ ಕೊಡ್ತೀನಿ.
ಹುಣಸೆ ಹಣ್ಣು ನೆನೆ ಹಾಕಿದ್ನೆ, ಈಗ ಅದನ್ನ ಒಂದು ಸ್ವಲ್ಪ ಕಿವುಚ್ಕೊತೀನಿ ಹುಣಸೆ ಹಣ್ಣು ಹುಳಿನ. ಸಾಂಬಾರಿಗೆ ಹುಣಸೆ ಹುಳಿನ ಯೂಸ್ ಮಾಡಕತ್ತೀನಿ. ಟೊಮೆಟೊ ಯೂಸ್ ಮಾಡ್ತಿದ್ದೆ ಯಾವಾಗಲೂ. ಕಟ್ಟಿನ ಸಾರಿಗೆ ಇದು ಬೆಸ್ಟ್ ಹುಣಸೆ ಹಣ್ಣು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೀನಿ ಸಾಂಬಾರಿಗೆ. ಕಟ್ಟನು ಬಂತಲ್ಲ ಇವಾಗ. ಒಗ್ಗರ್ಣೆಗೆ ಕರ್ಬೇವು ಖಾಲಿ ಆಗೈತಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಟ್ಕೊಂಡೀನಿ. ಏನು ಈಸಿ ಕಟ್ಟಿನ ಸಾರು ಮಾಡೋದು, ಹಾಗಾಗಿ ಏನು ಶೇರ್ ಮಾಡ್ಕೊತಾ ಇಲ್ಲ. ಒಗ್ಗರ್ಣೆ ಕೊಟ್ಟು ಕಟ್ ಹಾಕಿ ಹುಳಿ ಬಿಟ್ಟು ಉಪ್ಪು ಖಾರ ಹಾಕ್ಕೊಂಬಿಟ್ರೆ ಆಗೋತು ಅಷ್ಟೇ. ಚೆನ್ನಾಗಿರ್ತೈತಿ ಸಾಂಬಾರು ಜೊತೆಗೆ. ಕಾಳು ಪಲ್ಯ ಮಾಡ್ತೀನಿ, ಒಗ್ಗರಣೆ ಕೊಡ್ತೀನಿ ಅದನ್ನ. ಇನ್ನೂ ಒಂದು ಸ್ವಲ್ಪ ನೆನಿಬೇಕು ಇದು ನೆಂದಷ್ಟು ಹಾಕ್ತೀನಿ ಈಗ. ಮತ್ತೆ ಬೇಕಂದ್ರೆ ಮತ್ತೆ ಕಿವುಚ್ ಹಾಕ್ಕೊಂತೀನಿ. ನೋಡಿರಿ, ಈಗ ಪಲ್ಯ ಮಾಡಿದೆ, ಅಲಸಂದೆ ಕಾಳು ಪಲ್ಯ ಮಾಡಿದೆ. ಇಲ್ಲಿ ಅನ್ನ ವಿಜಲ್ ಹೊಂಟೈತಿ. ಕಾಳಿಂದ ಕಟ್ಟಿನ ಸಾಂಬಾರು ಮಾಡೀನಿ ನೋಡಿರಿ. ಕಲರ್ ನೋಡ್ರಿ ಹೆಂಗೈತಿ ಸಾಂಬಾರ್ದು. ಎಣ್ಣೆಗ ಉಪ್ಪು ಖಾರ, ಇದು ಅರಿಶಿನ, ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ತೀವಿ ನೋಡಿರಿ, ಅದಕ್ಕೆ ಅದು ಆ ಥರ ಕಲರ್ ಬರ್ತೈತಿ. ಒಗ್ಗರಣೆ ಕೊಡ್ತೀವಲ್ಲ ಅವಾಗ ಹಾಕ್ಬೇಕು. ಕಟ್ಟಿನ ಸಾರು ಸ್ವಲ್ಪ ತೆಳ್ಳಗನ ಇರ್ತೈತಿ, ಇದು ಗಟ್ಟಿಯಾಗಿರಂಗಿಲ್ಲ. ಗಟ್ಟಿಯಾಗಬೇಕಂದ್ರೆ ಕಾಳನ್ನು ರುಬ್ಬಿ ಬಿಟ್ಟು ಹಾಕ್ಕೊಂಡ್ರೆ ಗಟ್ಟಿಯಾಗಿ ಬರ್ತೈತಿ, ಮಸ್ತಾಗೈತಿ, ಘಮ ಘಮ ಅಂತೈತಿ ಸಾಂಬಾರು. ಇಲ್ಲಿ ಪಲ್ಯ ಸ್ವಲ್ಪ ಒಂಚೂರ ಚೂರ ನೀರು ಹಾಕೀನಿ, ಯಾಕಂದ್ರೆ ಒಣ ಒಣಾರ ಆಕೈತಿ, ಅದಕ್ಕೆ ಒಂಚೂರು ನೀರು ಹಾಕೀನಿ. ಸ್ವಲ್ಪ ಒಂದು ಕುದಿ ಬಂತಂದ್ರೆ ಸಾಕು, ಪಲ್ಯ ರೆಡಿ ಆಗತ್ತೆ. ಈಗ ಅದು ಅನ್ನ ವಿಜಲ್ ಹೋಗೋದ್ರೊಳಗೆ ಪಲ್ಯನೂ ರೆಡಿ ಆಕೈತಿ, ಸಾಂಬಾರು ಅಂಕರ ರೆಡಿ ಆಯ್ತು. ಇದ್ರ ಮ್ಯಾಗ ಒಂದು ಇದನ್ನು ಮುಚ್ತೀನಿ. ದೊಡ್ಡ ಕಡಾಳಿಗೆ ಒಳಗೆ ಏನು ಮಾಡೋಕ್ಕೆ ಹೋಗಲಿಲ್ಲ ಸಾಂಬಾರು, ಇದು ಪಲ್ಯನ ಚಿಕ್ಕದ್ರಾಗನ ಮಾಡೀನಿ. ಮೆಲ್ಕಾಸ ಉರಿನ ಸಣ್ಣದಾಗಿ ಇಟ್ಟು ಮಾಡೀನಿ. ಜೋರಾಗಿಟ್ರೆ ತಳ ಹಿಡಿದು ಬಿಡ್ತೈತಿ, ಅದಕ್ಕೆ ಸಣ್ಣ ಉರಿ ಒಳಗಿಟ್ಟು ಮಾಡೀನಿ. ಈಗ ಇದು ಒಂದು ಸ್ವಲ್ಪ ಇದಾಗಬೇಕು, ಒಂದು ಕುದಿ ಬರಬೇಕು. ಇಟ್ಟಿರ್ತೀವಿ ನೋಡಿರಿ, ಕಸ ಪಸ ಗುಡಿಸ್ತೀವಲ್ಲ ಅದು ಮ್ಯಾಲೆ ಧೂಳು ಕುಂತಿರ್ತೈತಿ, ಅದಕ್ಕೆ ಒರೆಸಿದೆ. ಒಂದು ಕುದಿ ಬಂದ್ರೆ ಆಯ್ತು. ಈಗ ಇದನ್ನು ಕಸ ಚೆಲ್ಲಬೇಕು. ಹುಳಿ ಒಂದು ಸ್ವಲ್ಪ ಐತಿ, ಇದು ನೋಡಿರಿ ಹೊರಗೆ ಬಂದೈತಿ.
ಆಮೇಲೆ ಇಟ್ಕೊಂಡ್ರಾತು. ಇಷ್ಟು ನಡೆದೈತೆ ನೋಡ್ರಿ. ಅಡುಗೆ ಆಯಿತು, ಊಟ ಮಾಡಿಸ್ಬೇಕು ನಾವ್ಯಾಗ. ಆಕಿಗೆ ಊಟ ಮಾಡಿಸಿದ್ರೆ ಆಯಿತು. ಪಾತ್ರೆ ಅಂತೂ ಇಷ್ಟಕೊಂಡ ಬಿದ್ದಾವು, ಬೆಳಿಗ್ಗೆ ತೊಳ್ಕೊತೀವಿ. ಇದು ಇದ್ರದ್ದು ಪಾಪ್ಕಾರ್ನ್ ಮಾಡಿದ್ದು, ಚಾದು ಇಷ್ಟ ಆಯಿತು. ಈಗ ಅಡುಗೆ ಮಾಡಿದ್ವು ಅಂದ್ರೆ ಇವೆರಡು ಇದು ಅಂತ ಬೆಳಿಗ್ಗೆ ತೊಳೆದು ಕೊಡ್ತಾರೆ. ಮತ್ತು ಅವಾಗ ಅಡುಗೆ ಮಾಡಿದ್ರಾತು. ಸಾಂಗ್ ಕೇಳ್ಕೊಂತ ಕುಂತಾಳೆ ನವ್ಯ, ನಿಂತಾಳಲ್ಲಿ ನೋಡ್ರಿ. ನವ್ಯ ಹೊಟ್ಟೆ ಹಸ್ತೈತ್ಯಾ? ಆಯ್ತಿರು, ಅನ್ನ ವಿಸಲ್ ಹೊಂಟೈತಿ. ಆಕಿ ಓದ್ಕೊಳಕತ್ತ. ಏನು ಮಾಡಕತ್ತಿ?
ಕಂಪ್ಯೂಟರ್ ಓದ್ಕೊಂಡು ಹೋಗ್ಕೊಂತೀವಿ.
ಕಂಪ್ಯೂಟ್ರ? ಮತ್ತು ಸೈನ್ಸ್ ಪ್ರಾಕ್ಟೀಸ್ ಮಾಡ್ತೀನಂದು ಡೈಗ್ರಾಮ.
ಅದನ್ನ ನಾಳೆ ಮಾಡ್ತೀನಿ.
ಆ
ಈಗ ಇದನ್ನ ಲಘು ಲಘು ಮುಗಿಸ್ತೀನಿ.
ನವ್ಯ ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ? ಅಯ್ಯ ಮಮ್ಮು ತಿಂತೀಯಾ? ಹಾಂ, ಕೈ ಬಿಡು ಅದನ್ನೇ, ಹಂಗೆ ಕೈ ಬಿಡು. ಹ್ಞೂ ಬಾ ಬಾ, ಮಮ್ಮು ರೆಡಿ ಆಯ್ತು. ಮಮ್ಮು ಸಾರು ಪಲ್ಯ ರೆಡಿ ಆಯ್ತು, ತಿಂತೀಯಾ? ಇಲ್ಲೇ ಹೊಳ್ಳಿ ಈ ಕಡೆ. ಅಯ್ಯ ನೋಡ್ರಿ, ಅನ್ನ ಸಾಂಬಾರು ಮತ್ತು ಕಾಳು ಪಲ್ಯ ಇವತ್ತಿನ ಊಟ. ಕಾಳು ಪಲ್ಯಕ್ಕೆ ಚಪಾತಿ ಇಲ್ಲಾಂದ್ರೆ ರೊಟ್ಟಿ ಆಗಿದ್ರೆ ಮಸ್ತ್ ಆಕಿತ್ತು. ಬಟ್ ಟೈಮ್ ಆಗುತ್ತೆ ರೊಟ್ಟಿ ಪಲ್ಯ ರೊಟ್ಟಿ ಚಪಾತಿ ಮಾಡ್ಕೊಂಡು ಕುಂತ್ರೆ. ಪಲ್ಯ ಉಳಿತಂದ್ರೆ ಬೆಳಿಗ್ಗೆ ಅದ್ರ ಜೊತೆ ಚಪಾತಿನ ಇಲ್ಲಾಂದ್ರೆ ರೊಟ್ಟಿನ ಮಾಡಿಬಿಡ್ತೀನಿ. ಈಗ ನಾವ್ಯಾಗ ಊಟ ಮಾಡಿಸ್ತೀನಿ. ಹೊಸ್ಕೊಂಡು ಆಳಕ್ಕೆ ಬಾ ನಾವೇ ಬಾ. ವಾ ಬಿಸಿ ಐತಿ, ಕೈ ಸುಡ್ತೈತಿ. ಯವ್ವ ಬಾ. ಹಾಕಿದ ಅರಿಬಿ ಕುಂದ್ರಿಲ್ಲ. ಅದನ್ನು ಮ್ಯೂಟ್ ಮಾಡ್ರಿ. ಇದೇನೈತಿ? ಹ್ಞೂ ದಿಲ್ಬರ್ ದಿಲ್ಬರ್ ಬಾಹುಬಲಿ.
ಅಯ್ಯೋ,
ಓಹೋ ಹೋ ಹೋ. ಹಾಂ
ಆನ ಆಗ್ಬಿಟ್ಟೈತೆ, ಅದು ನೋಡೇ ಇಲ್ಲ.
ಕಟ್ ಮಾಡ್ತೀನಿ ಬಿಡು. ಕೈ ಅಯ್ಯೋ ಅಯ್ಯೋ, ಇಲ್ಲಿ ಮಠ ಇಟ್ಕೊಂಡಾಳ. ಹೌದಾ? ಈ ಕೈ ತಪ್ಪತ್ಲೆ, ಆ ಕೈ ತಪ್ಪತ್ಲೆ. ಹ್ಞೂ ಆಯ್ತು ತಿನ್ನು.
ಬೂ ಬೇಕು.
ಹ್ಞೂ ಚೆನ್ನಾಗೈತಾ ಸಾರು? ಕಾಳು ತಿನ್ನು ಒಂದು ಸ್ವಲ್ಪ ಕಾಳು ತಿನ್ನು, ಮೆತ್ತಗ ಕುದಿಸಿನಿ ನಿನಗೆ. ನಮಗಾದ್ರೆ ಉದುರು ಉದುರು ಇದ್ರೆ ನಡಿತೈತಿ, ನಿನಗೆ ಮೆತ್ತಗಿರ್ಬೇಕಲ್ಲ ಕಾಳು, ಹೌದಿಲ್ಲ? ಹಾಂ, ಅದಕ್ಕೆ ಒಂದು ವಿಸಲ್ ಜಾಸ್ತಿ ಕುಗ್ಸಿದ್ ಮೆತ್ತಗನ ಆಗ್ಯಾವ. ಎದ್ದು ಕುಂದಿರ್ಬೇಕು ನಾವೇ, ಬಕ್ಕೊಂಡ್ ಕುಂದಿರ್ಬೇಕು. ಹ್ಞೂ ಹೊಳ ಬೂ ಕುಡಿಸ್ಬೇಕಾ? ಬೂ ಕುಡಿಸ್ಬೇಕಾ? ಹೂವ ಗೇಟ್ ಸೌಂಡ್ ಆದ್ರೂ ಅಲರ್ಟ್ ಆಗೋದು, ಹೆದರೋದು. ಸಾಕು.